ಅರಮನೆ ಸುತ್ತ ಟೈಟ್ ಸೆಕ್ಯೂರಿಟಿ ಇರುತ್ತೆ. ಅದನ್ನ ಭೇದಿಸಿ ಏಳ್ನೂರ ಐವತ್ತು ಕೆ ಜಿ ತೂಕದ ಅಂಬಾರಿನ ಹೊರಗೆ ತರಬೇಕು.
ಏಳ್ನೂರೈವತ್ತು ಕೆ ಜಿ ಅಂತ ನಿನಗೆ ಯಾಕೆ ಗೊತ್ತು?
ಈ ಹಿಂದೆ ಯಾವಾಗಲೂ ಓದಿದ ಜ್ಞಾಪಕ, ಬಟ್ ಈ ಕೆಲಸ ನಾಲ್ಕು ಜನರಿಂದ ಕಷ್ಟ.
ಆದರೆ ಎಂಟು ಜನದ ಕೈಲಾಗುತ್ತೆ.
ಇನ್ನಾಲ್ಕು ಜನ ಯಾರು?
ಜಗ್ಗು ಟೋನಿ ವಿಕ್ಕಿ ಗೆಂಡೆ ನಾಗಿ ಶೆಟ್ಟಿ ಕುಂಬಿ ಸ್ಮೈಲ್. ಜಗ್ಗು ಟೋನಿ ವಿಕ್ಕಿ ಗೆಂಡೆ ನಾಗಿ ಶೆಟ್ಟಿ ಕುಂಬಿ ಸ್ಮೈಲ್. ನವಗ್ರಹ ನವಗ್ರಹ ನವಗ್ರಹ.
ಅಕ್ರಮ ನೇಮಕಾತಿ ನವಗ್ರಹ ಒಂದು. ಇವನ ಹೆಸರು ಬಂದು ಗಂಗಾಧರ್ ಸ್ವಾಮಿ ಅಂತ. ಇವ್ರ ತಂದೆ ಇದೇ ಅರಮನೆ ಆವರಣದಲ್ಲಿ ಗುತ್ತಿಗೆ ಆಧಾರದ ಮೇಲೆ ತೋಟಗಾರಿಕೆ ಕೆಲಸ ಮಾಡ್ತಾ ಇರ್ತಾರೆ. ವಯಸ್ಸಾದ ಕಾರಣ ಕೆಲಸನೂ ಬಿಡ್ತಾರೆ. ಕೆಲಸ ಬಿಟ್ಟು ಕೆಲವು ವರ್ಷಗಳ ನಂತರ ಮರಣನೂ ಹೊಂದ್ತಾರೆ. ಇಲ್ಲೇ ಇರೋದು ಕಹಾನಿ ಮೇ ಟ್ವಿಸ್ಟು. ಇವ್ರ ತಂದೆ ಮರಣ ಹೊಂದಿದ ಬಳಿಕ ಈ ವ್ಯಕ್ತಿ ಯಾರಿದ್ದಾನೆ ಬಂದು ಅರಮನೆ ಮಂಡಳಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಕೆಲವು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೆಲವು ಸರ್ಕಾರಿ ಆದೇಶಗಳನ್ನು ತಿದ್ದುಪಡಿ ಮಾಡಿ ಅನುಕಂಪದ ಆಧಾರದ ಮೇಲೆ ಅಕ್ರಮವಾಗಿ ಕೆಲಸವನ್ನು ಗಿಟ್ಟಿಸ್ಕೊಳ್ತಾನೆ. ಕೆಲಸವನ್ನು ಗಿಟ್ಟಿಸಿಕೊಳ್ಳೋದ್ರ ಜೊತೆಗೆ ಇವರ ತಾಯಿಗೂ ಸಹ ಮಾಸಿಕ ಪಿಂಚಣಿ ಪೆನ್ಷನ್ ಬರುವ ಹಾಗೆ ಕಾನೂನು ಬಾಹಿರವಾಗಿ ಎಲ್ಲ ದಾಖಲಾತಿಗಳನ್ನು ತಿದ್ದುಪಡಿ ಮಾಡಿ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡಿರ್ತಾನೆ. ಆದರೆ ಅಂದಿನ ಡಿ ಸಿ ಯಾರಿದ್ರು ಜಿಲ್ಲಾಧಿಕಾರಿಗಳಾದಂಥ ಶೀಖಾ ಅವರ ಆದೇಶಗಳು ಹೇಳ್ತವೆ, ಇವ್ರ ತಂದೆ ಅರಮನೆಯ ಕಾಯಂ ನೌಕರರಾಗಿರಲಿಲ್ಲ, ಅರಮನೆ ಕಾಯಂ ನೌಕರರ ಪಟ್ಟಿಯಲ್ಲಿ ಪಡೆಯುವಂಥ ಅರ್ಹತೆಗಳಿಲ್ಲ, ಹಾಗೂ ಇವರ ಕುಟುಂಬಕ್ಕೆ ಏನು ಅನುಕಂಪದ ಆಧಾರದ ಮೇಲೆ ಕೆಲಸನೋ ಅಥವಾ ಪಿಂಚಣೋ ಪಡೆಯುವುದಕ್ಕೆ ಇವರು ಅರ್ಹರಲ್ಲ ಅಂದ್ಬಿಟ್ಟು ಆದೇಶವನ್ನು ಮಾಡ್ತಾರೆ. ಆದರೂ ಸಹ ಅರಮನೆ ಮಂಡಳಿಯ ಅಧಿಕಾರಿಗಳು ಒಂದು ಲಂಚಕ್ಕೋ ಒಂದು ಇನ್ನೊಂದಕ್ಕೋ ಒಂದು ಮೋಹಕ್ಕೆ ಬಿದ್ದು ಈ ವ್ಯಕ್ತಿಯನ್ನು ಇನ್ನೂ ಸಹ ಸರ್ಕಾರಿ ಅಧಿಕಾರಿ ಅಂತ ಇಟ್ಕೊಂಡು ಸಂಬಳವನ್ನು ಕೊಟ್ಕೊಂಡು ಇವ್ರ ತಾಯಿಗೂ ಸಹ ಇವ್ರ ಕುಟುಂಬಕ್ಕೂ ಸಹ ಸರ್ಕಾರದ ಪಿಂಚಣಿಗಳನ್ನು ಕೊಟ್ಕೊಂಡು ಇಟ್ಕೊಂಡಿದ್ದಾರೆ. ಇವನ ಕೆಲಸ ಏನಪ್ಪಾ ಅಂತಂತಂದ್ರೆ, ಇವನ್ ಬಂದು ಉಪನಿರ್ದೇಶಕರ ರೈಟ್ ಹ್ಯಾಂಡು ಅಲ್ಲಿ ಏನಕ್ಕೆ ಅಂದರೆ ಅಕ್ರಮ ಮಾಡೋದ್ರಲ್ಲಿ ಎತ್ತಿದ ಕೈ ಇವನು. ಅದಕ್ಕೋಸ್ಕರ ಈಗಲೂ ಸಹ ಅರಮನೆ ಮಂಡಳಿಯವರು ಈತನನ್ನ ರಕ್ಷಣೆ ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ಅಕ್ರಮ ನೇಮಕಾತಿ ನವಗ್ರಹ ಎರಡು. ಸಮರ್ಥ್ ಕೌಶಿಕ್, ಅರಮನೆ ಮಂಡಳಿಯ ಉಪನಿರ್ದೇಶಕ ಟಿ ಎಸ್ ಸುಬ್ರಹ್ಮಣ್ಯನವರ ಸ್ವಂತ ಅಕ್ಕನ ಮಗ. ಅಕ್ರಮ ನೇಮಕಾತಿ ನವಗ್ರಹ ಮೂರು. ಶ್ರೀಮತಿ ಕವಿತಾ, ಅರಮನೆ ಮಂಡಳಿ ಉಪನಿರ್ದೇಶಕ ಟಿ ಎಸ್ ಸುಬ್ರಹ್ಮಣ್ಯನವರ ಆಪ್ತ ಸ್ನೇಹಿತನ ಹೆಂಡತಿ. ಅಕ್ರಮ ನೇಮಕಾತಿ ನವಗ್ರಹ ನಾಲ್ಕು. ವಿಜಯ್ ಕುಮಾರ್, ಅರಮನೆ ಮಂಡಳಿಯ ಉಪನಿರ್ದೇಶಕ ಟಿ ಎಸ್ ಸುಬ್ರಹ್ಮಣ್ಯನವರ ಆಪ್ತ ಸ್ನೇಹಿತನ ತಮ್ಮ ಹಾಗೂ ನವಗ್ರಹ ಮೂರು ಶ್ರೀಮತಿ ಕವಿತಾರವರ ಸ್ವಂತ ಬಾಮೈದ.
ಅಕ್ರಮ ನೇಮಕಾತಿ ನವಗ್ರಹ ಐದು ಮತ್ತು ಆರು ಮಧುಕುಮಾರ್ ಮತ್ತು Harsha. Mysuru Chamarajanagar M C D C C ಬ್ಯಾಂಕ್ನ ಮಾಜಿ ಅಧ್ಯಕ್ಷ, ಮಾಜಿ ಬಿಜೆಪಿ ನಾಯಕ, ಹಾಲಿ ಕಾಂಗ್ರೆಸ್ ಮುಖಂಡ ಚಂದ್ರಶೇಖರ್ ಅವರ ಸ್ವಂತ ಅಕ್ಕನ ಮಕ್ಕಳು. ಅಕ್ರಮ ನೇಮಕಾತಿ ನವಗ್ರಹ ಏಳು ರಾಜೇಶ್. ಮೈಸೂರು ಜಿಲ್ಲಾ ಪಂಚಾಯಿತಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಾ ಅಕ್ರಮ ಮಾಡುವಲ್ಲಿ ಚತುರನಾಗಿ ತದನಂತರ ಅರಮನೆ ಮಂಡಳಿಯ ಉಪನಿರ್ದೇಶಕ ಟಿ ಎಸ್ ಸುಬ್ರಹ್ಮಣ್ಯನವರ ವಿಶ್ವಾಸ ಗಳಿಸಿ ಅವರ ಕೃಪಾಕಟಾಕ್ಷದೊಂದಿಗೆ ಅರಮನೆ ಕಚೇರಿಗೆ ನಿಯೋಜನೆಗೊಂಡಿರುವಂತಹ ವ್ಯಕ್ತಿ. ಅಕ್ರಮ ನೇಮಕಾತಿ ನವಗ್ರಹ ಎಂಟು ವರದರಾಜ್. ಅರಮನೆ ಮಂಡಳಿಯ ಉಪನಿರ್ದೇಶಕ ಟಿ ಎಸ್ ಸುಬ್ರಹ್ಮಣ್ಯನವರ ಎಲ್ಲ ವೈಯಕ್ತಿಕ ಕೆಲಸ ಮಾಡುವ ಮನೆಯ ಕೆಲಸಗಾರ, ಮನೆಯ ಕಾವಲುಗಾರ, ಮನೆಯ ಆಳು. ಸರ್ಕಾರಿ ಕೆಲಸವೆಂದರೆ ದೇವರ ಕೆಲಸ ಅಲ್ಲ. ತಮ್ಮ ಎಲ್ಲ ವೈಯಕ್ತಿಕ ಕೆಲಸ ಮಾಡುವ ಮನೆಯ ಆಳಿಗೊಂದು ಸರ್ಕಾರಿ ಕೆಲಸ ಬೇಡವೇ? ಅರಮನೆ ಮಂಡಳಿಯ ಟಿ ಎಸ್ ಸುಬ್ರಹ್ಮಣ್ಯನವರ ಮನೆಯ ಜವಾನಿಗೊಂದು ಸರ್ಕಾರಿ ಕೆಲಸ ಬೇಡವೇ? ಅದುವೇ ಶಿಷ್ಯನಿಗೊಂದು ಸರ್ಕಾರಿ ಕೆಲಸ ದಕ್ಷಿಣೆ. ಸ್ವಾಮಿ ಕಾರ್ಯ ಎಲ್ಲವೂ ಸಕಾರ್ಯ. ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಮೈಸೂರು ಮಿತ್ರ ಶ್ರೀವಾರಿ ನಾಗರಾಜ್. ಏನೀಗ ವಿಡಿಯೋ ನೋಡಿದ್ರಿ ತಾವು, ಇದು ಬಂದು ಮೈಸೂರಿನ ಅರಮನೆ ಒಳಗಡೆ ನಡೀತಿರುವಂತಹ ಕರ್ಮಕಾಂಡಗಳು. ಮೊದಲನೇದಾಗಿ ಎಲ್ಲರೂ ಒಂದು ಸೂಕ್ಷ್ಮವಾಗಿ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಮೊದಲನೇ ಇಮೇಜ್ ಫುಟೇಜ್ ಏನು ಅಲ್ಲಿ ಬಂದಿದೆ ಈಗ, ಅದು ಬಂದು ಮೈಸೂರಿನ ಅರಮನೆ ಒಳಗಡೆಯ ಸಿ ಸಿ ಟಿವಿ ಫುಟೇಜ್ಗಳು. ಈಗ ನಾನು ಮೈಸೂರು ನಗರಪ ಏನು ಆಯುಕ್ತರಾಗಿದ್ದೀರಾ ಕಮಿಷನರ್ ಅವರೊಂದು ಮನವಿ ಮಾಡೋದು, ಈ ಮೈಸೂರಿನ ಸುರು ಸಂರಕ್ಷತೆ ಏನಿದೆ, ಅರಮನೆ ಏನಿದೆ, ಇದು ಅರಮನೆಗೆ ರಕ್ಷಣೆ ಇಟ್ಕೊಂಡಿದ್ದ ಸಿ ಸಿ ಟಿವಿ ಫುಟೇಜ್ಗಳು ಇವತ್ತು ಯಾವ್ದಾದ್ರು ಏನು ಮಾಧ್ಯಮಗಳಲ್ಲಿ ಒಂದಷ್ಟು ಜನ ಯಾರೋ ರಿಲೀಸ್ ಮಾಡಿ ಎಲ್ಲ ನಡೀತಾ ಇದೆ. ಬಟ್ ಈಗ ನನ್ನ ಪ್ರಶ್ನೆ ಮೈಸೂರಿನ ಯಾರು ಕಮಿಷನರ್ ಇದ್ದೀರಾ ಸೀಮಾ ಲಾಟ್ಕರ್ ಅವ್ರಿಗೆ, ಈ ಫುಟೇಜ್ಗಳು ಯಾವ್ದಾದ್ರು ಆಂಟಿ ಸೋಷಿಯಲ್ ಎಲಿಮೆಂಟ್ ಉಗ್ರಗಾಮಿ ಕೈಗಳು ಇನ್ನೊಬ್ರ ಕೈಗೋ ಅವರ ಉಗ್ರಗಾಮಿ ಕೈ ಸಿಕ್ಕಿ ಇವತ್ತು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅರಮನೆಗೆ ಅಥವಾ ನಾಗರಿಕರಿಗೆ ಯಾರು ಜವಾಬ್ದಾರಿ? ಪ್ರವಾಸಿಗರು ಬಂದು ಇವತ್ತು ನೂರಾರು ಜನ, ಲಕ್ಷಾಂತರ ಜನ ದೇಶ ವಿದೇಶಗಳಿಂದ, ಹೊರ ರಾಜ್ಯಗಳಿಂದ ಇವತ್ತು ಮೈಸೂರು ಅರಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಇದನ್ನೇ ಒಂದು ಸ್ಪಾಟ್ ಆಗಿ ಟಾರ್ಗೆಟ್ ಮಾಡಿಕೊಂಡು ಇಂಥ ಫುಟೇಜ್ಗಳು ಬಹುಶಃ ಎಲ್ಲ ಹಾಕಿರೋದು ಒಂದು ಎರಡು ಕ್ಲಿಪ್ಪು ಈ ತರದ್ದು ಸುಮಾರು ನಮ್ಮ ಹತ್ರನೇ ಬಂದ್ರು ಎಲ್ಲ ಈಗ ನಮ್ಮ ವಕೀಲರು ಯಾರು ರಿಲೀಸ್ ಮಾಡಿದ್ರು ಸುಮಾರು ಅವ್ರ ಹತ್ರನೇ ಎಂಟು ಟೆರಾಬೈಟ್ ಇದೆ. ಎಂಟು ಟೆರಾಬೈಟ್ ಅರಮನೆಯ ಮೂಲೆ ಮೂಲೆ ಭಾಗಗಳಿಂದ ಏನು ಇಂಚಿಂಚು ಮಾಹಿತಿ ಏನಿದೆ ಹೊರಗಡೆ ಸಾರ್ವಜನಿಕವಾಗಿ ಸಿಗ್ತಾ ಇದೆ. ಇದರ ಅರ್ಥ ಏನು? ಅಲ್ಲಿರುವಂತಹ ಭದ್ರತಾ ವೈಫಲ್ಯ ವೈಫಲ್ಯಗಳೇನು ನಡೀತಾ ಇದೆಯಲ್ಲ, ಅದನ್ನ ಯಾಕೆ ನೀವು ಸರಿ ಮಾಡ್ಕೊಂತಾ ಇಲ್ಲ?
ಅದು ನನ್ನ ಪ್ರಶ್ನೆ ಆಗಿದೆ. ಇದ್ರ ಹೊರತು ಇವತ್ತೇನು ಮಾಧ್ಯಮಗಳು ನಿಮ್ಮ ತಮ್ಮ ಸುದ್ದಿನ ತಾವೇನೇನೋ ಡೀಲಿಂಗ್ ಎಲ್ಲ ಕೊಟ್ಟು ಎಲ್ಲ ಸೆಟ್ ಮಾಡ್ಕೊಂಡಿದ್ರು, ಬಟ್ ಎಲ್ಲೋ ನಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ರಿಲೇ ಆಗಬೇಕಿದು, ಸಾರ್ವಜನಿಕರಿಗೆ ಮಾಹಿತಿ ಕೊಡಬೇಕು. ನಾಳೆ ದಿನ ಹೆಚ್ಚು ಕಮ್ಮಿ ಆದಾಗ ಒಬ್ಬ ಜವಾಬ್ದಾರಿ ನಾಗರಿಕನಾಗಿ ನಮಗೆ ಮಾಹಿತಿ ಇದ್ದನೋ ನಾವು ಜನಗಳ ಮಧ್ಯೆ ಅಥವಾ ಪೊಲೀಸ್ ಇಲಾಖೆಯವರು ತಿಳಿಸ್ತಾ ಇದ್ವಿ. ಇವತ್ತು ಮೈಸೂರಿನಲ್ಲಿ ಏನ್ ನಡೀತಾ ಇದೆ ಅಂದ್ಬಿಟ್ಟು ಸೀಮಾ ಲಾಟ್ಕರ್ ಅವರು ತಿಳ್ಕೊಬೇಕು. ಅರಮನೆ ಅನ್ನೋದು ಬಂದು ಅರಮನೆ ಮೈಸೂರು ಇವತ್ತು ವಿಶ್ವವಿಖ್ಯಾತಿ ಗಳಿಸಿದೆ ಅಂತಂದ್ರೆ ಅರಮನೆಗೋಸ್ಕರ, ಬೇರೆ ಏನು ಇಲ್ಲ ಇಲ್ಲಿ. ನಾನು ಕೇಳ್ತಾ ಇರೋದು ಬಂದು ಮೈಸೂರಿನ ಜನಪ್ರತಿನಿಧಿಗಳಾಗ್ಲಿ, ಅದ್ಯಾರು ದೊಡ್ಡ ಶ್ರೀ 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 ಅವರು ಕೇಳ್ಕೊಳ್ಳೋದೊಂದಾಗ್ಲಿ, ನಾನು ಮೊದಲನೇದಾಗಿ ನಿಮ್ಮ ಅರಮನೆ ನಿಮ್ಮ ಅರಮನೆನೇ ಉಳಿಸ್ಕೊಳ್ಳೋಕೆ ನಿಮ್ಗೆ ಒಂದು ಯೋಗ್ಯತೆ ಇಲ್ಲ ಅಂತಂದ್ಮೇಲೆ ಇನ್ನು ಸಾರ್ವಜನಿಕರ ಜೀವನದಲ್ಲಿ ಬಂದು ಜನಪ್ರತಿನಿಧಿಯಾಗಿ ನೀವು ಸಾರ್ವಜನಿಕರ ಹಿತ ಏನ್ ಕಾಪಾಡ್ತೀರ್ರಿ? ಇವತ್ತೇನು ಅರಮನೆಗೆ ಇವತ್ತೆಲ್ಲ ಇಂಥ ಫುಟೇಜಸ್ಗಳು ಇವೆಲ್ಲ ಇಮೇಜಸ್ಗಳು ಬಂದು ಆಲ್ರೆಡಿ ಆದ ಉಗ್ರಗಾಮಿಗಾಗಿ ಸಿಕ್ಕಿ ಅವ್ರು ಇವತ್ತು ಏನೇ ಟೆಕ್ನಾಲಜಿ ಬಳಸಿ ಏನೇನೆಲ್ಲ ಮಾಡ್ಬೋದು ಇವತ್ತು, ಹಾ ಅದು ಹೇಳಬಾರ್ದು ನಾನು, ಏನೇನೆಲ್ಲ ಮಾಡ್ಬೋದು. ಇಂಥ ಫುಟೇಜಸ್ಗಳು ಹೆಂಗ್ ಹೊರಗಡೆ ಬರ್ತಾ ಇದೆ? ನಾನು ಕೇಳ್ತಾ ಇರೋದು ಅರಮನೆ ಸಿ ಸಿ ಫುಟೇಜ್ಗಳು ಹೆಂಗ್ ಹೊರಗಡೆ ಬರ್ತಾ ಇದೆ? ಮೀಡಿಯಾದವರು ಗೋಡೆ ಬೀಳೋಗ್ತಿದೆ ಅಂದ್ಬಿಟ್ಟು ಹೋಗಿ ಒಂದು ಏನೋ ಒಂದು ಪ್ರಶ್ನೆ ಮಾಡೋಣ ಅಂತ, ಏನ್ ಸರ್ ಹಿಂಗ್ ಬೀಳ್ತಾ ಇದೆಯಲ್ಲ ಗೋಡೆ, ಸರಿ ಮಾಡ್ಕೊಳಲ್ವಾ ಅಂತ ಡಿ ಡಿ ಆರ್ ಇದ್ದಾನೆ ಅವನ ಅಯೋಗ್ಯ, ಅವನು ಅವನ್ನ ಕೇಳಕ್ ಹೋದ್ರೆ ಅಲ್ಲಿ ರೂಮಲ್ಲಿ ಹಾಕೊಂಡ್ರು, ರೂಮಲ್ಲೆಲ್ಲ ಹೊಡೆದು ನಿನ್ನೆ ಇವತ್ತು ನಿನ್ನೆನೋ ನಿನ್ನೆ ಹನ್ನ ರಾತ್ರಿ ಹನ್ನೊಂದು ಗಂಟೆಲೇನೋ ಎಫ್ I R ಆಗಿದೆ ದೇವರಾಜ ಸ್ಟೇಷನ್ ಅಲ್ಲಿ. ಇದು ನಾವು ಕೇಳಬಾರ್ದಾ? ಏನ್ ಅರಮನೆ ಯಾರಪ್ಪಂದ್ರಿ? ಅರಮನೆ ಮಹಾರಾಜರದ ಅರಮನೆ, ಅರಮನೆ ಬಂದು ಸಾರ್ವಜನಿಕರದ್ದು ರೀ. ಸರ್ಕಾರ ಸರ್ಕಾರ ಆದ್ರೆ ಸಾರ್ವಜನಿಕರು, ನಮ್ದು ಅರಮನೆ, ಸಾರ್ವಜನಿಕ ಎಲ್ಲರಿಗೂ ಸೇರಿದ್ದು ಅರಮನೆ. ಇವತ್ತು ಅಲ್ಲಿ ಕೂತ್ಕೊಂಡು ಅಲ್ಲಿ ಬರುವಂತ ಹಣಗಳೆಲ್ಲ ನೂರಾರು ದಾಳಿಗಳೇ ಲೂಟಿ ಮಾಡ್ಕೊಂಡು ಇವತ್ತು ಚಾಯಿ ಚಾಮುಂಡೇಶ್ವರಿ ವಾಸಸ್ಥಳದಲ್ಲಿ ಇವತ್ತು ಅಕ್ರಮ ಭ್ರಷ್ಟಾಚಾರ ಮಾಡ್ತಾ ಕೂತಿದ್ದೀರಾ. ನಿಮ್ಗೆಲ್ಲ ಒಳ್ಳೆ ಸ್ವಭಾವ ಬರ್ತದೇನ್ರಿ? ಈಗಾಗಲೇ ಕಾಯಿಲೆಗಳೆಲ್ಲ ಹತ್ಕೊಂಡಿದೆ ಮೈಗೆ ಕೈಗೆ ಎಲ್ಲ. ಆ ಮುಂದಿನ ದಿನಗಳಲ್ಲಾದ್ರೂ ನೋಡ್ಬೇಕು. ಬಟ್ ಇದ್ರ ನನ್ನ ಪ್ರಶ್ನೆ ಒಂದಿದ್ದು ಮಹಾರಾಜ ಶ್ರೀಮಾನ್ ಶ್ರೀ ಶ್ರೀ ಅವರು ಕೇಳ್ಕೊಳ್ಳೋದೊಂದೇ, ಈ ಎಂಟು ಜನ ಏನಿದ್ರೆ ತಮ್ಗೇನೋ ಮಾಹಿತಿ ಇದೆಯಾ? ಇವ್ರೇನಾದ್ರು ಸರ್ಕಾರದ ಅಧಿಕಾರಿಗಳ, ಸರ್ಕಾರಿ ಅಧಿಕಾರಿಗಳ, ಇವ್ರ ಎಲಿಜಿಬಿಲಿಟಿ ಏನು, ಕ್ರೆಡಿಬಿಲಿಟಿ ಏನು, ಇವ್ರು ಯಾವ ಫೋರ್ ಟ್ವೆಂಟಿಗಳು, ಎಲ್ಲಿದ್ದವ್ರು ಇವರೆಲ್ಲ, ಇವರೆಲ್ಲ ತಗೊಂಡು ಅರಮನೆಯಲ್ಲಿ ಇಟ್ಕೊಂಡು ಸರ್ಕಾರ ಅಧಿಕಾರಿ ಅಂದ್ಬಿಟ್ಟು ವರ್ಷಾನುಗಟ್ಲೆ ಸಂಬಳ ಕೊಡ್ತೀರಲ್ರಿ. ಇಲ್ಲಿ ಇರೋ ಮಾಹಿತಿ ಪ್ರಕಾರ ಅವ್ರಿಗೆ ಅವ್ರು ಬಂದು ಆಲ್ಮೋಸ್ಟ್ ನಾಲ್ಕೈದು ವರ್ಷ ಆಗಿದೆ. ನಾಲ್ಕೈದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಕ್ಕೆ ಮುನ್ನೂರ ಅರವತ್ತೈದು ದಿನ ಸಂಬಳ ಕೊಟ್ಟಿದ್ದಾರೆ. ಏನಾಗ್ತಿದೆ ಮೈಸೂರಲ್ಲಿ? ಏನ್ ಕೇಳ್ತಲ್ಲ ಮಹಾರಾಜ? ಏನಾದ್ರು ಅಕಸ್ಮಾತ್ ನಾವೇನಾದ್ರು ಪ್ರಶ್ನೆ ಮಾಡಿದ್ರೆ ಹಿಂದೂ ವಿರೋಧಿಗಳು ಅಂತಾರೆ, ಯಾರೋ ಮಹಾರಾಜರಿಗೆ ಏನಾದ್ರು ನೀವು ಅವಮಾನ ಮಾಡಿದ್ರಿ ಅಂತಾರೆ, ಅಥವಾ ಏನೋ ನಿಮ್ಮ ರಾಜಮಾತೆಗೆ ಏನೋ ಅವಮಾನ ಮಾಡ್ಬಿಟ್ರಿ ಅಂತಾರೆ. ಅಟ್ಲೀಸ್ಟ್ ನಾನು ಈ ಮೀಡಿಯಾಗೆ ಬರೋಕ್ಕಿಂತ ಮುಂಚೆ ತಮ್ಮ ರಾಜಮಾತೆ ಅವ್ರಿಗೆ ಪತ್ರ ಬರ್ದಿದ್ನಲ್ರಿ ನೀಟಾಗಿ, ಅರಮನೆ ಒಳಗಡೆ ನಡೀತಿರೋಂಥ ನೀವು ಫೋರ್ ಟ್ವೆಂಟಿ ಕೆಲಸಗಳು ಎಷ್ಟು ಮಾಡ್ತಿದ್ದಾರೆ, ತಮಗೆ ಮಾಹಿತಿ ಇದೆಯಾ, ಇದ್ರ ಮೇಲೆ ಒಂದು ಕಡಿವಾಣ ಹಾಕಿ ಅಂತಂದ್ರೆ ಸೌಜನ್ಯಕ್ಕಾದ್ರೂ ಬಂದು ಒಂದು ಹತ್ತು ನಿಮಿಷ ಕರೆಸಿ ಮಾತಾಡೋ ಯೋಗ್ಯತೆ ಎಲ್ಲ ನಿಮ್ಗೆಲ್ಲ. ನೀವು ಬಂದು ಅರಮನೆ ಉಳಿಸ್ತೀರಾ, ಅರಮನೆ ಬಗ್ಗೆ ಮಾತಾಡ್ತೀರಾ, ನಾವು ಮಾತಾಡೋದನ್ನ ಪ್ರಶ್ನೆ ಮಾಡ್ತೀರಾ ನೀವು. ಆ ಆದಷ್ಟು ಬೇಗ ಅರಮನೆ ಸಂರಕ್ಷಣೆ ಮಾಡೋದು ಮಾಡಿ. ಮೊದಲನೇದಾಗಿ ಮಹಾರಾಜರಾಗ್ಲಿ ಅಥವಾ ಡಿ ಸಿ ಆಗ್ಲಿ ಅಥವಾ ಅರಮನೆ ಮಂಡಳಿರಾಗ್ಲಿ, ಈ ಎಂಟು ಜನ ಯಾರು ಇವರು ತಿಳ್ಕೊಳ್ಳಿ ಫಸ್ಟು. ಎಂಟು ಜನ ಯಾಕಿದ್ದಾರೆ, ಎಂಟು ಜನಕ್ಕೆ ಯಾಕೆ ಸಂಬಳ ಕೊಡು ಸರ್ಕಾರ ಏನ್ ನಿಮ್ಮನೆ ಏನ್ ಕೊಡ್ತೀರಂದ್ರೆ ನಿಮ್ಮ ಅಪ್ಪನ ಮನೆ ತಂದು ಕೊಡ್ತಾ ಇದೀರಾ? ಸಾರ್ವಜನಿಕರ ತೆರಿಗೆ ದುಡ್ಡು ಎತ್ಕೊಂಡು ಇವತ್ತು ನೀವು ಎಂಟು ಜನನ್ನ ತಗೊಂಡಿದ್ರೆ ಯಾರವರು? ಎಲ್ಲ ನಿಮ್ ನಿಮ್ಮವರೇ ತಗೊಂಡಿರೋದು. ಅಕ್ಕನ ಮಗ, ತಮ್ಮನ ಮಗ, ಅವನ ಮಗ, ಫ್ರೆಂಡ್ ಮಗ, ಫ್ರೆಂಡ್ ಹೆಂಡತಿ, ಎಲ್ಲಾರು ಇಂಥವ್ರನ್ನೇ ತಗೊಂಡು ನೀವು ಈ D C C bank Chandrashekhar ಅವ್ರ ಬಗ್ಗೆ ಮಾತಾಡ್ಬೇಕು. ಇವ್ರು ಯಾರು? ಇವ್ರಿಗೂ ಅರಮನೆ ಮಂಡಳಿಗೆ ಏನ್ ಸಂಬಂಧ ತಿಳಿದಿದ್ಯಾ ಯಾರಿಗಾದ್ರು?
ಅವ್ರು ಕಾಂಗ್ರೆಸ್ ಎಲ್ಲಿ ಬಿಜೆಪಿಲಿ ಇದ್ರು ಕಾಂಗ್ರೆಸ್ಗೆ ಹೋದ್ರು ನಾವು ರಾಜಕೀಯ ಮಾತಾಡಕ್ ಬರಲ್ಲ. ಬಟ್ ಒಂದು ಸೆಕ್ಯೂರಿಟಿ ವಿಚಾರದಲ್ಲಿ ಮಾತಾಡಕ್ ಹೋದ್ರೆ ಇವರು ಒಂದು ಒಂದು ಸಂಘ ಒಂದು ಗುಂಪು ಮಾಡ್ಕೊಂಡು ನೀವು ಅಲ್ಲಿ ಇಟ್ಕೊಂಡು ಅರಮನೆನ ಕೊಳ್ಳೆ ಹೊಡಿತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಿಲ್ವನ್ರಿ ಯಾರಿಗೊಂದು ಜನಪ್ರತಿನಿಧಿಗಳಿಗೆ? ಅಟ್ಲೀಸ್ಟ್ ಇರೋಂಥ ಜನಪ್ರತಿನಿಧಿಗಳ ಪ್ರಾಮಾಣಿಕರು ಯಾರು ಇಲ್ವೇನ್ರಿ? ಅರಮನೆ ಬಗ್ಗೆ ಇಷ್ಟು ಇಷ್ಟು ನಡೀತಾ ಇದೆ, ಇಷ್ಟೆಲ್ಲ ಅವ್ಯ ಅವ್ಯವಹಾರಗಳು ನಡೀತಾ ಇದೆ, ರಕ್ಷಣೆಗಳಿಲ್ಲ. ನಾಳೆ ದಿನ ಏನ್ ಬೇಕಾರಾಗತ್ತೆ ಮೈಸೂರಲ್ಲಿ, ಎಂತ ಬೇಕಾರೆ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳು ಬಂದು ನುಗ್ಗಿದ್ದೇನೆ ಏನೋ ಒಂದು ಮಾಡಿದ್ರೆ ಯಾರಿಗೆ ಜವಾಬ್ದಾರಿ? ಅದು ನೀವೇ ಮಹಾರಾಜರೇ ಜವಾಬ್ದಾರಿ. ನನ್ನ ಪ್ರಕಾರ ಮಹಾರಾಜರ ಜವಾಬ್ದಾರಿ, ಡಿ ಸಿ ಜವಾಬ್ದಾರಿ, ಮೈಸೂರು ಕಮಿಷನರು ಅಕ್ಕ ಸೀಮಾ ಲೆಟ್ಕರ್ ಅಕ್ಕ ನೀವೇ ಜವಾಬ್ದಾರಿ. ನಮ್ಮ ಅರಮನೆಗೆ ಏನಾರು ನನಗೇನ್ರಿ ರೀ, ನಾನು ಕೇಳೋದೊಂದು ಸಾರ್ವಜನಿಕ ಅನೆ ಅರಮನೆ ಒಳಗಡೆ ಏನಾದ್ರು ಅರಮನೆ ಕುಸ್ಬಿದೋದ್ರು, ಅರಮನೆ ಬಂದು ಬಾಂಬ್ ಹಾಕಿದ್ರು, ಅರಮನೆ ಕೊಳ್ಳೆ ಹೊಡೆದ್ರು, ಬರ್ತಿರೋಂಥ ಪ್ರವಾಸಿಗರು ಸುಲಿಗೆ ಮಾಡಿದ್ರು, ನನಗೇನ್ರಿ ಹಾಕ್ಬೇಕಾಯ್ತು? ನಾನು ಒಂದು ಜವಾಬ್ದಾರಿಯುತ ನಾಗರಿಕನಾಗಿ ಬಂದು ಜನಗಳು ಒಂದು ಅರಿವು ಮೂಡಿಸ್ಬೇಕು, ಸರಿ ತಪ್ಪು ಏನು ನಡೀತಾ ಇದೆ ಸರಿ ಮಾಡ್ಕೋಬೇಕು, ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡೋದು ಕಲೀರಿ, ಇವ್ರು ಏನು ಮಾಡ್ತಿದ್ದಾರೆ ಫೋರ್ ಟ್ವೆಂಟಿ ಕೆಲಸಗಳೆಲ್ಲ ಕೇಳಿ, ಆ ಅಧಿಕಾರಿ ವರ್ಗವನ್ನು ಕೇಳಬೇಕು, ಪೊಲೀಸ್ ಇಲಾಖೆಯನ್ನು ಕೇಳಬಾರ್ದು ನಾವು. ನಾಳೆ ದಿನ ಸಾವು ನೋವು ಉಂಟಾದ್ರೆ ಲಕ್ಷಾಂತರ ಜನ ಸೇರ್ತಾರೆ, ಸಾವು ನೋವು ಉಂಟಾದ್ರೆ ಯಾರಿಗೆ ಜವಾಬ್ದಾರಿ? ಪೊಲೀಸ್ ಇಲಾಖೆಯವರೇ. ಅದು ಕೇಳಬಾರ್ದ. ಅರಮನೆಯ ಮಾಹಿತಿಗಳೆಲ್ಲ ರೋಡ್ ರೋಡಲ್ಲಿ ಸಿಗ್ತದೆ, ಬೇಕಾದ್ರೆ ಒಂದು ಪೆನ್ ಡ್ರೈವ್ ತೊಗೊಂಡೋದ್ರಿ ನೀವು. ಹಾಂ, ಹಂಗಾಗಿದೆ ಇವತ್ತು. ಇದನ್ನ ಒದ್ದಿ ಹೊರಗಡೆ ಹಾಕ್ಬೇಕು. ಈಗ ಆಲ್ರೆಡಿ ಒಂದು ಮೂರು ಜನ ಇಬ್ರು ಆಲ್ರೆಡಿ ಸ್ಟೇಷನ್ ಇದ್ದಾರೆ, ದೇವರಾಜ ಸ್ಟೇಷನ್ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ ಒದ್ದಿ ಆಯ್ತೆ. ಬಟ್ ಇವ್ರ ವಹಿವಾಟುಗಳೇನು ಫಸ್ಟ್ ಆಫ್ ಆಲ್ ಕೇಳಿದ್ರು ಸರ್ಕಾರಿ ನಕಲಿ ದಾಖಲಾತಿ ಇವ್ರು ಹೇಳ್ತಾ ಇಲ್ವ, ಎಲ್ಲಾನು ಡಾಕ್ಯುಮೆಂಟ್ ಇದೆ. ಇವ್ರು ಯಾವ ಅಪಾಯಿಂಟ್ಮೆಂಟು ಇಲ್ಲ, ಇವ್ರು ಯಾವ ಸರ್ಕಾರದ ಆದೇಶಗಳಿಲ್ಲ, ಸರ್ಕಾರದ ಒಂದು ಪರೀಕ್ಷೆಗಳು ಬರೆದಿಲ್ಲ, ಇವ್ರ ವಿದ್ಯಾರ್ಹತೆ ಏನಿದೆ ಏನು ಓದಿದ್ರೆ ಅಂತ ಗೊತ್ತಿಲ್ಲ ಅವ್ರಿಗೆ. ಆ ಎಲ್ಲ ಒಂದು ಹೇಳ್ಬಾರ್ದು, ಅದು ಬಾಯಿ ತುದಿಲಿದೆ, ಆ ಹಂಗಿದೆ. ಅಂಥದ್ರಲ್ಲಿ ಇವ್ರನ್ನ ಇಟ್ಕೊಂಡು ಲಕ್ಷಾಂತರ ರೂಪಾಯಿ ನಮ್ಮ ತೆರಿಗೆ ದುಡ್ಡನ್ನ ವೇಸ್ಟ್ ಮಾಡ್ತಾ ಇದ್ರಲ್ಲ, ನಾವು ಕೇಳಬಾರ್ದೇನ್ರಿ? ನಾವು ಲೂಟಿ ಮಾಡ್ತಿದ್ರಲ್ಲ ಕೇಳಬಾರ್ದೇನ್ರಿ? ಅರಮನೆ ಕುಸ್ತಿದೀಯಲ್ಲ ಕೇಳಬಾರ್ದೇನ್ರಿ? ಆ ಏನ್ರಿ ಮಾಡೋಣ? ಆ ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಸ್ನೇಹಿತರೆ. ಆದಷ್ಟು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ನಿಮ್ಮ ಸಬ್ಸ್ಕ್ರೈಬ್ ಬಟನ್ನು, ನಿಮ್ಮ ಕಮೆಂಟ್ಗಳೇ ನಮಗೊಂದು ಬೆಂಬಲ. ನಾವಂತೂ ನಿಂತಿರ್ತೀವಿ ಒಳ್ಳೆ ವಿಚಾರಕ್ಕೆ, ಅರಮನೆಯನ್ನು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದೀನಿ. ಏನೋ ನಾವೇನು ಮಾಧ್ಯಮದವನಲ್ಲ, ನಾನು ಯಾವುದೋ ಇದಲ್ಲ, ಏನೋ ಒಂದು ಸಾಮಾಜಿಕ ಸೋಷಿಯಲ್ ಒಂದು ಇಟ್ಕೊಂಡು ಏನೋ ಒಂದು ಮಾಡೋಣ ಅಂತ ಬರ್ತೀವಿ. ಆಡೋಂಥ ಮಾತುಗಳಲ್ಲಿ ಯಾರಿಗಾರು ನೋವಾಗಿರೋದು ಕ್ಷಮೆ ಇರಲಿ. ಬಟ್ ನನ್ನ ವಿಚಾರ ಒಂದೇ, ಅರಮನೆ ಉಳಿಬೇಕು, ಇಂಥವ್ರ ಕೈಯಿಂದ ಅರಮನೆ ಉಳಿಬೇಕು. ಅರಮನೆ ಒಳಗಡೆ ಹೆಗ್ಣಗಳು ಸೇರ್ಕೊಂಡಿದೆ, ಏನಿಲ್ವೇ ಹೆಗ್ಣಗಳೆಲ್ಲ ಒಂಬತ್ತು ನವಗ್ರಹ ಹೆಗ್ಣಗಳು ಸೇರ್ಕೊಂಡಿದೆ, ಅದು ಉಳಿಬೇಕು. ಅವ್ರನ್ನೆಲ್ಲ ಕಿತ್ತಿ ಹೊರಗಡೆ ಹಾಕ್ಬಿಟ್ಟು ಅರಮನೆ ಉಳಿಸ್ಬೇಕು. ದಯವಿಟ್ಟು ಬೆಂಬಲಿಸಿ ಹೋರಾಟ ಅಂತ ಹೇಳ್ತಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೇದು ಮಾಡಿ, ಏನೇ ಆಗಲಿ ಒಳ್ಳೇದು ಮಾಡೋಣ. ನಮಸ್ಕಾರ.